ಈ ಮೂಲಕ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಸೈಬರ್ ಪೊಲೀಸ್ ಠಾಣಾ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ದಿನ ಅಂದರೆ ದಿನಾಂಕ 26/6/2025ನ್ನು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನವನ್ನಾಗಿ ಆಚರಿಸುತ್ತಿದ್ದು, ಇದರ ಪ್ರಯುಕ್ತವಾಗಿ ಸಾರ್ವಜನಿಕರಲ್ಲಿ ಮತ್ತು ಯುವಕರಲ್ಲಿ ಮಾದಕ ವಸ್ತುಗಳ ಉಪಯೋಗದಿಂದ ಆಗುತ್ತಿರುವಂತಹ ದುಷ್ಪರಿಣಾಮಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿ, ಆ ಒಂದು ಮಾದಕ ವಸ್ತುಗಳ ಸೇವನೆಯಿಂದ ಯುವಕರನ್ನು ಹೊರಗಡೆ ತಂದು ಅವರಿಗೆ ಉತ್ತಮ ಮಾರ್ಗದರ್ಶನ ನೀಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ಇಂದು ಮಾದಕ ವಸ್ತುಗಳ ಬಗ್ಗೆ ಸಣ್ಣ ಮಾಹಿತಿಯನ್ನು ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ಈ ಮಾದಕ ವಸ್ತುಗಳ ಸೇವನೆಯಿಂದಾಗಿ ಈಗ ಸಾಕಷ್ಟು ಪರಿಣಾಮಗಳು ಆಗುತ್ತಿದ್ದು, ಅದರಲ್ಲಿಯೂ ಪ್ರಪಂಚದಲ್ಲಿ ಸುಮಾರು 20 ಮಿಲಿಯನ್ ಜನ ಮಾದಕ ವ್ಯಸನದಿಂದ ಅದಕ್ಕೆ ಬಲಿಯಾಗುತ್ತಿದ್ದಾರೆ ಅಂತ ತಿಳಿದು ಬಂದಿದ್ದು, ಪ್ರತಿ ವರ್ಷ 5.70 ಜನ ಮಾದಕ ವಸ್ತು ಸೇವನೆಯಿಂದ ಸಾವನ್ನಪ್ಪುತ್ತಿದ್ದಾರೆ. ಹಾಗೆಯೇ ಭಾರತದ ಮಟ್ಟಿಗೆ ಹೇಳುವುದಾದರೆ ಸುಮಾರು 7.5 ಕೋಟಿ ಮಾದಕ ವ್ಯಸನಿಗಳು ಇದ್ದಾರೆ ಅಂತ ತಿಳಿದು ಬಂದಿರುತ್ತದೆ. ಪ್ರತಿ ದಿನ 10 ಜನ ಮಾದಕ ವ್ಯಸನಿಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ತಿಳಿದು ಬಂದಿದ್ದಲ್ಲದೆ, ಪ್ರತಿ 10 ಜನರಲ್ಲಿ ಒಬ್ಬರು 16 ವರ್ಷಕ್ಕಿಂತ ಕೆಳ ವಯಸ್ಸಿನ ಯುವಕರು ಮಾದಕ ವ್ಯಸನಿಗಳಾಗುತ್ತಿರುವುದು ಅತ್ಯಂತ ದುರದೃಷ್ಟಕರವಾದಂತಹ ಸಂಗತಿ. ಇಂತಹ ಮಾದಕ ವಸ್ತುಗಳು ಯಾವುವು ಯಾವುವು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ತೇನೆ. ಅದರಲ್ಲಿ ಒಂದು ಗಾಂಜಾ, ಅಫೀಮು, ಚರಾಸ್, cocaine, cannabis, opium, heroin, morphine, ketamine, ಭಂಗ್, nicotine ಮುಂತಾದಂತಹ ಏನು ವಸ್ತುಗಳಿದ್ದಾವೆ, ಇವೆಲ್ಲವನ್ನು ಸಹ ನಾವು ಮಾದಕ ವಸ್ತುಗಳು ಅಂತ ಕರಿತೀವಿ. ಈ ವಸ್ತುಗಳನ್ನು ಮದ್ಯ ಅದು ಮಾದಕ ವ್ಯಸನಿಗಳು ಮಾತ್ರೆಗಳ ಮೂಲಕ, ಕ್ಯಾಪ್ಸಲ್ಗಳ ಮೂಲಕ, ಸಿಗರೇಟ್ ಮತ್ತು ಚುಟ್ಟ ಅಥವಾ ಹುಕ್ಕಾಗಳ ಮೂಲಕ ಸೇವಿಸ್ತಾರೆ. ಈಗ ಮುಂದುವರಿದ ಭಾಗವಾಗಿ ಸಿರೇಂಜ್ಗಳ ಮೂಲಕವೂ ಸಹ ಮಾದಕ ವಸ್ತುಗಳನ್ನು ಸೇವಿಸುತ್ತಿದ್ದು ಕಂಡುಬಂದಿದ್ದು, ಇದು ಮನುಷ್ಯನ ಮಾನಸಿಕ ಸ್ಥೈರ್ಯವನ್ನು ಕಡಿಮೆ ಮಾಡುವುದಲ್ಲದೆ ನರಮಂಡಲದ ಮೇಲೆ ಅತ್ಯಂತ ಹೆಚ್ಚಿನ ದುಷ್ಪರಿಣಾಮ ಉಂಟು ಮಾಡುತ್ತಿರುವುದು ಆರೋಗ್ಯ ವಿಮರ್ಶಕರು ಮತ್ತು ನಮ್ಮ ಬೇರೆ ಬೇರೆ ಪ್ರಯೋಗಗಳಿಂದ ಕಂಡುಬಂದಿರುತ್ತದೆ. ಈ ಮಾದಕ ವಸ್ತುಗಳಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಹೇಳೋದಾದರೆ, ಮೊದಲನೆಯದಾಗಿ ಈ ಮಾದಕ ವ್ಯಸನಿಗಳು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಮಾಡುವ ಕೆಲಸದಲ್ಲಿ ಯಾವುದೇ ಉತ್ಸಾಹ ಅವರಿಗೆ ಇರೋದಿಲ್ಲ. ಅಲ್ಲದೆ ಅವರು ಈ ಒಂದು ಚಟಕ್ಕೆ ಒಳಗಾದ ಮೇಲೆ ದುಡಿಯುವ ಶಕ್ತಿಯನ್ನು ಕಳೆದುಕೊಂಡು ಆದಾಯದ ಮಟ್ಟ ಕಡಿಮೆಯಾಗಿ ಅದರಿಂದಾಗಿ ಅವರು ಕಳ್ಳತನ, ಮೋಸ ಮುಂತಾದಂಥ ಚಟಕ್ಕೆ ಒಳಗಾಗ್ತಾರೆ. ಮತ್ತು ಅಲ್ಲದೆ ಈ ವ್ಯಸನದಿಂದಾಗಿ ಕಿಡ್ನಿ, ಲಿವರ್, ಹೃದಯ ಸಂಬಂಧಿ ಮತ್ತು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬೇಗ ಅವರಿಗೆ ಬಂದು ಅದರಿಂದ ಬೇಗ ಸಾವನ್ನಪ್ಪುವ ಸಾಧ್ಯತೆಗಳಿರುತ್ತದೆ. ಮಾದಕ ವಸ್ತುಗಳ ಸೇವನೆಯಿಂದ ಸಡನ್ ಪ್ರಾವೊಕೇಶನ್ಗೆ ಒಳಗಾಗಿ ಅನೇಕ ಮರ್ಡರ್ ಅಥವಾ ಅಟೆಂಪ್ಟ್ ಟು ಮರ್ಡರ್ ಮುಂತಾದಂತಹ ಪ್ರಕರಣಗಳನ್ನು ಒಳಗಾಗಿರ್ತಕ್ಕಂಥ ಆರೋಪಿಗಳಾಗ್ತಕ್ಕಂತಹ ಸಾಧ್ಯತೆಯೂ ಸಹ ಇರುತ್ತದೆ. ಈ ಒಂದು ಮಾದಕ ವ್ಯಸನಿಗಳನ್ನು ನಾವು ಹೇಗೆ ತಪ್ಪಿಸಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡೋದಾದರೆ, ಮೊದಲು ಈ ಮಾದಕ ವ್ಯಸನಿಗಳನ್ನು ನಾವು ಗುರುತಿಸಿದ ಮೇಲೆ ಮಾದಕ ವ್ಯಸನಕ್ಕೆ ಕಾರಣವಾದಂಥ ಅಂಶಗಳನ್ನು ಅವನಿಂದ ತಿಳ್ಕೊಂಡು ಅಂತಹ ಅಂಶಕ್ಕೆ ಕಾರಣವಾದಂಥ ವಸ್ತುಗಳನ್ನು ಮೊದಲು ದೂರ ಇಡಬೇಕು. ಎರಡನೇದಾಗಿ ಅವನ ಸಹವಾಸ ದೋಷವನ್ನು ಕಡಿಮೆ ಮಾಡಬೇಕು. ಮೂರನೇದಾಗಿ ಅವನ ಜೊತೆ ಪ್ರೀತಿ ವಾತ್ಸಲ್ಯದಿಂದ ನಡ್ಕೊಂಡು ಅವನು ಆ ಒಂದು ಒಂಟಿಯಾಗಿ ಇರದಂತೆ ನೋಡಿಕೊಂಡು ಆ ಮೂಲಕ ಅವನನ್ನು ಮುಖ್ಯವಾಹಿನಿಗೆ ಕರೆತಂದು ಮಾದಕ ವ್ಯಸನದ ಕಡೆಗೆ ಅವನ ಗಮನ ಹರಿಸದಂತೆ ನೋಡಿಕೊಂಡ್ರೆ ಅವನನ್ನು ನಾವು ಸುಲಭವಾಗಿ ಈ ಮಾದಕ ವ್ಯಸನದಿಂದ ಅವನನ್ನು ಕಡಿಮೆ ಮಾಡಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ ಅವನಿಗೆ ಕಾನೂನಿನ ಅರಿವನ್ನು ಮೂಡಿಸಬೇಕು. ಮಾದಕ ವ್ಯಸನದ ಸೇವನೆ ಅಥವಾ ಮಾದಕ ವಸ್ತುಗಳ ಸೇವನೆ ಮಾಡಿದರೆ ಕಾನೂನಿನ ಪ್ರಕಾರ ಅವನಿಗೆ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ ಅನ್ನುವ ಒಂದು ಕಾನೂನಿನ ಭಯವನ್ನು ಸಹ ಇದನ್ನು ಉಂಟು ಮಾಡಿದರೆ ಅವನು ಬೇಗ ನಾವು ಇದನ್ನು ತಪ್ಪಿಸ್ಬೋದು.